ಮೂರರಿಂದ ಐದು ಗಂಟೆ. ಓಕೆ, ಹಾ, ನೋ ನೋ ನೋ, ಇದು ಇದಲ್ಲ, ಇದು ಇದು ಲೈವ್ ಬಿಡ್ಡಿಂಗ್ ಇದು.
ಇದು live bidding sir.
Okay, ಅಂದ್ರೆ ಅವತ್ತು ಈ ಜಿಲ್ಲೆಗೆ ಸಂಬಂಧಪಟ್ಟಂತೆ ಆ ಪೋರ್ಟಲ್ನಲ್ಲಿ ಲೈವ್ ಬಿಡ್ಡಿಂಗು ಸ್ಟಾರ್ಟ್ ಆಗುತ್ತೆ. ಮೂರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಅದು ಐದು ಗಂಟೆಗೆ ಕ್ಲೋಸ್ ಆಗುತ್ತೆ. ಸಿ ಹಾ ಹತ್ತೊಂಬತ್ತನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತಾರು.
ಬಿಡ್ಡಿಂಗ್ ಸ್ಟಾರ್ಟ್ ಆಗೋದು ಮೂರು ಗಂಟೆ.
ನಿಮಗೆ ಗೊತ್ತಿದ್ದಂಗೆ
ಜನವರಿ ಇಪ್ಪತ್ತಾರು.
ಇಪ್ಪತ್ತಾರು ಜನವರಿ
ಅಲ್ಲ ಅಲ್ಲ, ಬಿಡ್ಡಿಂಗ್ ಡೇಟ್ ಸರ್, ಅದ್ರಾಗ ಅಲ್ಲ.
ಬಿಡ್ಡಿಂಗ್ ಡೇಟ್. ಏನ್ ನೋಡ್ತಾ ಇದ್ರಿ ನೀವು? ಅದು ಬಿಡ್ಡಿಂಗ್ ಅಲ್ಲ, ಅದು ಅದು ಇದು ಶೆಡ್ಯೂಲ್ ಆಫ್ ಬಿಡ್ಡಿಂಗ್ನ ಮಿನಿಮಮ್ ಏಟ್ ನಿಮಿಷ ಡಿಫ್ರೆನ್ಸ್ ಇರಬೇಕು, ಏಟ್ ಮಿನಿಟ್ಸ್. ಸೊ ಈಗ ಒಂದ್ ಬಿಡ್ಡಿಂಗ್ ಒಬ್ರು ಹಾಕಿದ್ರಂದ್ರ ಇಮಿಡಿಯೇಟ್ಲಿ ಒಂದ್ ಸೆಕೆಂಡ್ ಒಳಗ ಮತ್ತೊಬ್ರು ಬಿಡ್ಡಿಂಗ್ ಹಾಕಂಗಿಲ್ಲ. ಅಲ್ಲಿ ಗ್ಯಾಪ್ ಎಷ್ಟು ಇರ್ತದೆ ಅಂದ್ರೆ ಏಟ್ ಮಿನಿಟ್ ಇರ್ತದೆ.
ಆನ್ಲೈನ್ ಇರ್ತದ.
ಆನ್ಲೈನ್ ಅದು ಈ ಆಕ್ಷನಿಂಗ್ ಅಂತಂದ್ರೆ ಆನ್ಲೈನ್ ಎಲೆಕ್ಟ್ರಾನಿಕ್ ಆಕ್ಷನಿಂಗ್. ಅಂಡ್ ಇಲ್ಲಿ ಬಿಡ್ ಮಾಡಬೇಕಾದ್ರೆ ಮಿನಿಮಮ್ ಟೂ ಟೂ ಲ್ಯಾಕ್ಸ್.
ಎಂ ಅಲ್ಲ, every every
ಈಗ no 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 ಈಗ ಒನ್ ಸಿ ಆರ್ ಅವ್ರು ಯಾರೋ ಒಬ್ಬ ಎಕ್ಸ್ ವೈ ಝೆಡ್ ಬಿಡ್ಡಿಂಗ್ ಮಾಡಿದಾನಂದ್ರೆ ನೆಕ್ಸ್ಟ್ ಬಿಡ್ ಮಾಡ್ಬೇಕಾದ್ರೆ one C R two lakhs,
about two ಲ್ಯಾಕ್ಸೇ ಮಾಡ್ಬೇಕು every time.
two lakhs mandatory two ಲ್ಯಾಕ್ಸೇ ಮಾಡಬೇಕು.
ಅದು ಮ್ಯಾಂಡೇಟರಿ ಇದು.
ಮೂರು ಲಕ್ಷನೂ ಮಾಡಂಗಿಲ್ಲ, ಒಂದು ಲಕ್ಷನೂ ಮಾಡಂಗಿಲ್ಲ, ಆಡ್ ಫಿಗರ್ ಮಾಡಂಗಿಲ್ಲ. Otherwise the system will not accept this. Okay, so ಇದು ಎಲ್ಲರಿಗೂ ತಿಳುವಳಿಕೆ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ we are conducting training for the bidders and stakeholders. That training will be conducting on second January twenty six in ಜಿಲ್ಲಾ ಆಡಳಿತ ಭವನ ಕಟ್ಟಡ ಬಾಗಲಕೋಟದಲ್ಲಿ ಆಡಿಟೋರಿಯಂದಲ್ಲಿ ಮಾಡಲಾಗ್ತದೆ, ಬೋತ್ ವಿಜಯಪುರ ಮತ್ತು ಬಾಗಲಕೋಟೆ ಡಿಸ್ಟ್ರಿಕ್ಟ್.
ಯಾಕೆ ಇಲ್ಲಿ ಬಿಡ್ಡರ್
ಏನು ಅಂದ್ರೆ ಈ ಈ ಟೀಮ್ ಇದೆಯಲ್ಲ, M S D C team, ಇದು ಎಕ್ಸ್ಪರ್ಟೈಸು ಆ್ಯಂಡ್ ಪ್ರೊಫೆಷನಲ್ ಟೀಮ್. ಅವರು ಎಲ್ಲ ಡಿಸ್ ಸ್ಟೇಟ್ನಲ್ಲಿ ಇರ್ತಕ್ಕಂಥ ಎಲ್ಲ ಡಿಸ್ಟಿಕ್ಕಿಗೆ ಅವರು ಆನ್ಲೈನ್ನಲ್ಲಿ ಅದನ್ನ ಇದು ಹಾಕ್ಬೇಕು. ಏನಾಗ್ತದದು ಪ್ರಾಜೆಕ್ಟ್ ಪ್ರಾಜೆಕ್ಟ್ ಹಾಕಿ ಟ್ರೈನಿಂಗ್ ಮಾಡ್ತಾರೆ.
ಪ್ರಾಡಕ್ಟ್
ಎಲ್ಲ ಜಿಲ್ಲೆಗಳಿಗೂ ಹೋಗೋದು ಡಿಫಿಕಲ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಕೆಲವೊಂದು ಎರಡೆರಡು ಡಿಸ್ಟ್ರಿಕ್ಟ್ನ ಚೂಸ್ ಮಾಡ್ಕೊಂಡಿದ್ದಾರೆ.
ಎರಡು
ಬಾಗಲಕೋಟೆಯಲ್ಲಿ ವಿಜಯಪುರ ಮತ್ತು ಬಾಗಲಕೋಟೆ ಕೊಡಬೇಕು ಅಂತ ಹೇಳ್ಬಿಟ್ಟು they have decided on second January decided on second January twenty six ಬಾಗಲಕೋಟದಲ್ಲಿ.
ಬಾಗಲಕೋಟದಲ್ಲಿ.
ಓಕೆ, ಅಲ್ಲಿ ಈ ಈ ಆಕ್ಷನ್ನಲ್ಲಿ ಕಾಂಪ್ಲಿಕೇಶನ್ಸ್ ಆಗಬಾರ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ಪ್ರಾತ್ಯಕ್ಷಿಕೆ ಕೊಡ್ತಾರೆ. ಅಲ್ಲಿ ಯಾವ ರೀತಿ ನೀವು ರಿಜಿಸ್ಟ್ರೇಷನ್ ಮಾಡಬೇಕು ಫಸ್ಟು, ಓಕೆ, ಯಾವ ರೀತಿ ಹಾಂ ಈ ನಿಮ್ಮದು ಆನ್ಲೈನಲ್ಲಿ ಅಮೌಂಟ್ನ ಯಾವ ರೀತಿ ಟ್ರಾನ್ಸ್ಫರ್ ಮಾಡಬೇಕು, each step by step they will give in detail training to the bidders and ಮತ್ತೆ ಯಾರಿದಾರಲ್ಲ ಅವ್ರಿಗೆಲ್ಲ.
ತರಬೇತಿ ಅಂದ್ರೆ ಈಗ ಬಿಡ್ಡರ್ಸ್ ಲಿಸ್ಟ್ ಆದ್ಮೇಲೆ ಅವ್ರನ್ನ ಅಷ್ಟೇ ಅಲ್ಲಿ
No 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 ಈಗ ಈಗ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ಓಕೆ, ರಿಜಿಸ್ಟ್ರೇಷನ್ ಸ್ಟಾರ್ಟ್ ಕೊನೆವರೆಗೂ ಇರ್ತದೆ, ಅದಕ್ಕೆ ಇಂಥಷ್ಟು ದಿವಸ ಎಂಡ್ ಅಂತ ಏನಿಲ್ಲ. Even today registration is going on. ನೀವು ಆ ಪೋರ್ಟಲ್ದಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು. ಓಕೆ, ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಪ್ರೊಸೆಸ್ಸು, ಆಮೇಲೆ ನೀವು ಪಾರ್ಟಿಸಿಪೇಟ್ ಮಾಡಬೇಕಲ್ಲ ಬಿಡ್ಡಿಂಗ್ನಲ್ಲಿ. ಅವಾಗ ಯಾವ ಈ- ಈಗ ನಮ್ಮಲ್ಲಿ ಎಂಟು ಲೈಸೆನ್ಸ್ಗಳಿದಾವಲ್ಲ, ಆ ಲೈಸೆನ್ಸಿಗೆ ಒಂದು ಯುನಿಕ್ ನಂಬರ್ ಕೊಟ್ಟಿದ್ದಾರೆ. ಆ ಯುನಿಕ್ ನಂಬರ್ ಹೊಡೆದ್ರೆ ಅದೇ ಲೈಸೆನ್ಸ್ ಬರ್ತದೆ, ಡೂಪ್ಲಿಕೇಶನ್ಸ್ ಇರಲ್ಲ. ಇದು ಆನ್ಲೈನ್ ಅಲ್ಲಿ ಇರೋದ್ರಿಂದ ಯಾವುದೇ ಕಾಂಪ್ಲಿಕೇಶನ್ಸ್ ಬರಬಾರ್ದು ಅಂತ ಹೇಳ್ಬಿಟ್ಟು ಈ ದೇಶದಲ್ಲಿ ಈ ಎಂ ಎಸ್ ಟಿ ಸಿ ಅಂತ ಏನದಲ್ಲ ಕಂಪನಿ ಇದೆಯಲ್ಲ, which conducts e auctioning, it's very expertise company in India. We are taking
M S M S T C.
M S T C Metal Scrap Trade Corporation Limited ಅಂತ.
Long form ಏನು
ಕನ್ಸಂಪ್ಷನ್ಗೆ ಎರಡು litre two point three I M L ಮತ್ತು ಹದಿನೆಂಟು ಲೀಟ್ರ್ ಬಿಯರ್ ಇದೆ ಅವರಿಗೆ. ನೀವು ನಿಮ್ಮ ನಿಮಗೆ ಓನ್ ಯೂಸಿಗೆ ಎರಡು ಪಾಯಿಂಟ್ ಮೂರು ಲೀಟ್ರಿಗೆ ಅವಕಾಶ ಇದೆ. ಹಂಗಾಗಿ ಕೆಲವರು ನಾವು ಸ್ವಂತ ನಾವು ಕುಡಿಯೋಕೆ ಇಟ್ಕೊಂಡಿದ್ದೀವಿ ಅಂತ ಹೇಳಿ ಕೆಲವರು ಹೇಳ್ತಾರೆ. ಆದರೂ ಕೂಡ ಅಕ್ರಮ ಮಾರಾಟ ಬಂದರೆ ಇಮಿಡಿಯೇಟ್ ನಾವು ಕೇಸ್ ಹಾಕಿ ರೈಡ್ ಮಾಡ್ತೀವಿ.
ಅಂದ್ರೆ ನಮ್ಮ ಉದ್ದೇಶ ಇಷ್ಟೇ, ಅಬಕಾರಿ ಇಲಾಖೆ ಇಲಾಖೆ ಭಯ.
ಅಲ್ಲ, ಗೊತ್ತಾಯ್ತು.
ನೀವು ಏನೇ ಮಾಡಿದ್ರು ಕಳ್ಳರು ನೀವು ಹೆಂಗಾರ ಮಾಡಿ ದಾರಿ ತಪ್ಪಿಸ್ತಾರೆ. ಬಟ್ ಸ್ವಲ್ಪನಾದ್ರೂ ಭಯ, ಅಟ್ಲೀಸ್ಟ್ ಆಫೀಸರ್ ಈಗ ಇಲ್ಲಿ ಇಲ್ಲಿ ಇರ್ತಕ್ಕಂಥ
ಇಲ್ಲ, ಡೆಫಿನೆಟ್ ಕಂಪ್ಲೇಂಟ್ ನಾವು ಕಂಪ್ಲೇಂಟ್ ಇಮಿಡಿಯೇಟ್ ನಾವು ಕಂಪ್ಲೇಂಟ್.
ಅಂಡ್ ಇಲಾಖೆ ಬಗ್ಗೆ
ಅದ್ರ ಬಗ್ಗೆ ಅದ್ರ ಬಗ್ಗೆ ಒಂದು ಸ್ಟ್ರಿಕ್ಟ್ಲಿ ನೀವು ಒಂದು ಟೀಮ್ ತಯಾರು ಮಾಡಿ ಅದನ್ನ ವ್ಯವಸ್ಥಿತವಾಗಿ ಮಾಡಿದ್ರೆ ಸ್ವಲ್ಪ
ಹಾ ಇನ್ನೊಂದು ಓಕೆ, ಇಲಾಖೆ ಬಗ್ಗೆ ಹೇಳಿದ್ರಲ್ಲ, ನಮ್ಮ ಇಲಾಖೆ ನಲ್ವತ್ಮೂರು ಸಾವಿರ ಕೋಟಿ ರೆವಿನ್ಯೂ ಜನರೇಷನ್ ಮಾಡ್ತಿದೆ ಗೌರ್ಮೆಂಟ್ ಆಫ್ ಕರ್ನಾಟಕ, ನಲ್ವತ್ಮೂರು ಸಾವಿರ ಕೋಟಿ.
ಬೆನ್ನೆಲುಬು sir.
Next tax department, sales tax department second.
ಅದೇ ಸರ್, ಬೆನ್ನೆಲುಬು ಸರ್ಕಾರ. ಹ್ಮ್.
Sir, ನೀರಾಗೂ ಪರ್ಮಿಷನ್ ಕೊಡ್ತೀರಾ ಸರ್?
ಹಾಂ,
ನೀರಾ ನೀರಾಗು ಮತ್ತು ಇಲ್ಲೇ ಇದೆ ಅಲ್ಲ ಸರ್, ಜೇವರ್ಗಿಗೆ ಇದೆ ಅಲ್ಲ?
ಇಲ್ಲ ಇಲ್ಲ, ಜೇವರ್ಗಿಯಲ್ಲೂ ಇಲ್ಲ.
ಇದೆ ಸರ್, ಶಾಪ್ ಇದೆ ಸರ್, ಫೋಟೋದಿದೆ sir, ಅಲ್ಲಿದೆ.
No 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 no
ಸರ್,
ದೇವರಿಗೆ ಇದ್ರೆ ಅಡ್ರೆಸ್ ಕೊಡಿ ಸರ್ಗೆ.
ಅದೇನೋ ಅದು ಹಾಕಿದ್ದಾರೆ, ಬಟ್ it's not that. ಏನ್ ಗೊತ್ತಾ, ಅದು ವೈನ್ ಇರ್ಬೇಕಲ್ಲ, ವೈನ್ ವೈನ್ ಟಾವರಿನ್ ಅಂತಾರಲ್ಲ, ವೈನ್ ಟಾವರಿನ್ ನೋಡಿ.
ಸೇಲ್ ಇದೆ ಸರ್. ಇಲ್ಲ ಸರ್, ಸಿ
ಕರ್ನಾಟಕದಲ್ಲಿ ನೀರ ಇಲ್ಲ. ಓಕೆ, ಕರ್ನಾಟಕದಲ್ಲಿ ನೀರ ಇಲ್ಲ. ಓನ್ಲಿ ಇನ್ ತೊಂಬರಿ ಅದ, ಓನ್ಲಿ ಇನ್ ಏನ್ರಿ ಎಲ್ರಿ ಇದು?
ಜೀರೋ ಆಲ್ಕೋಹಾಲ್
ಇನ್ನೊಂದು ಗೊತ್ತಾ ನಿಮ್ಗೆ? ಕನ್ಫ್ಯೂಷನ್ ಮಾಡ್ತಾರ.
ಸರ್, ಅದು ನೋಡಿ ಸರ್.
ಇದೇನ್ ನೀರ ಅಂದ್ರೆ ಏನ್ ಗೊತ್ತಾ ಇದು? ಈಗ ಈ ತೆಂಗಿನಕಾಯಿ, ಇದು ತೆಂಗಿನ ನೀರನ್ನ, ತೆಂಗಿನ ನೀರನ್ನ ಈಗ ಅವ್ರು ಈ ರೀತಿ ಮಾಡಿ ಮಾರ್ತಾ ಇದ್ದಾರೆ.
ಸೇಂದಿ ಸೇಂದಿ ಗಿಡ.
ಇದು ತೆಂಗಿನ ನೀರು, ಇದು ನೀರ ಅಲ್ಲ ಇದು.
ಸರ್, ನೀರ ಇದೆ ಸರ್.
ಅಲ್ಲ ಅಲ್ಲ ಅಲ್ಲ, ನೀವು ಅದನ್ನ ಬೇಕಾದ್ರೆ ಫೋನ್ ಮಾಡಿ ಕನ್ಫರ್ಮ್.